ಒಂದು ಡ್ರ್ಯಾಗ್ ಸೆಷನ್ ಮಾಡೋಣ. ಏನು ಒಳ್ಳೆ ಒಳ್ಳೆ ಯಾವುದೋ ಸೂಪರ್ ಡ್ಯೂಕ್ ಕಾಣಿಸ್ದಂಗೆ ಕಾಣಿಸ್ತೈತೆ ಈ ಶೇಪು. ಓ ಹೆವಿ ವೀಲಿ ಗುರು ಈ ಗಾಡಿ. ಫಿಫ್ಟಿ ಫೈವ್ ಆ್ಯಕ್ಚುಲಿ ನಮ್ಮ ಟ್ರಿಪಲ್ ರಶು ಫಿಫ್ಟಿ ಫೈವ್ ಅಲ್ಲ ಇರೋದು. ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಒಂದು ಡ್ರ್ಯಾಗ್ ಸೆಷನ್ ಮಾಡೋಣ. ಸೊ ಇಲ್ಲಿದೆ ನೋಡಿ, all the bikes that are willing to participate in the drag. ನಮ್ಮ ರಂಜುದು ಆರ್ ತ್ರೀ ಇದೆ, ಇಲ್ಲೊಂದು ಇಂಟರ್ಸೆಪ್ಟರ್ ಇದು ಜಿ ಟಿ ಸಿಕ್ಸ್ ಫಿಫ್ಟಿ ಇದೆ, the latest B S six Duke three ninety, ನಮ್ಮ R S V four two R S four five seven Guru. Shit, what is happening to me today. <laughs> So ಇಲ್ಲೊಂದು ಎಮ್ ಟಿ ಫಿಫ್ಟೀನ್ ಇದೆ, ಬಟ್ ಇದು ಬರಲ್ಲ, ಇದಿಲ್ಲೇ ಇರುತ್ತೆ. ಸೊ ಈ ಡ್ಯೂಕ್ ತ್ರೀ ನೈಂಟಿ ಇದು ಆ್ಯಕ್ಚುಲಿ ಫೋರ್ ಹಂಡ್ರೆಡ್, ಈಗ three ninety nine C C ಮಾಡಿದ್ದಾನಲ್ಲ. So review ಮಾಡಿದ್ದೀನಿ ಆಲ್ರೆಡಿ, ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ. ಸೊ ಇದು single cylinder three ninety nine C C. So let see how it puts up against the R S four five seven. Of course ಈ ಎಲ್ಲ ಬೈಕ್ಸಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಆರ್ ಎಸ್ ಫೋರ್ ಫೈವ್ ಸೆವೆನ್ಗೆ ಅಪ್ಪರ್ ಹ್ಯಾಂಡ್ ಇರೋದು. ವೆಯ್ಟ್ ಕಮ್ಮಿ, ಪವರು ಜಾಸ್ತಿ, ಟಾರ್ಕು ಜಾಸ್ತಿ. ಸೊ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ನೋಡೋಣ, ಯಾಕಂದರೆ ಇವರೆಲ್ಲ ಸ್ವಲ್ಪ ನನಗಿನ ಕಮ್ಮಿ ಇದ್ದಾರೆ ವೆಯ್ಟಲ್ಲಿ. So I think that should balance it out. ನನಗೆ ತ್ರೀ ನೈಂಟಿದು ಲುಕ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗುರು. ಏನು ಒಳ್ಳೆ ಒಳ್ಳೆ ಯಾವುದೋ ಸೂಪರ್ ಡ್ಯೂಕ್ ಕಾಣಿಸ್ದಂಗೆ ಕಾಣಿಸ್ತೈತೆ ಈ ಶೇಪು, ಈ ಫ್ರಂಟ್, ಈ ಪಾಪ್ಡ್ ಔಟ್ ಡ್ಯಾಶ್ ಎಲ್ಲ. ಸೊ ಹಿಂದೆಯಿಂದ ನೋಡಿದ್ರು this is much smaller bike than our R S four five seven. ನೋಡಿ ಅದೆಷ್ಟು ಬೀಫ್ ಟಾಪಾಗಿ ಕಾಣಿಸಿದೆ, ಲೆಂತು, ವೀಲ್ ಬೇಸ್ ಎಲ್ಲ ಜಾಸ್ತಿ ಅದು. ಇದು ನೋಡಿ ಎಷ್ಟು ಕಾಂಪ್ಯಾಕ್ಟಾಗಿ ಎಷ್ಟು ಶಾರ್ಟ್ ಆಗಿದೆ, ಸಕ್ಕತ್ತಾಗಿದೆ ಗುರು ಗಾಡಿ. ಆ ಮಿರರ್ಸ್ ಎಲ್ಲ ಎತ್ಬಿಟ್ಟಿದ್ರಲ್ಲ, ಇನ್ನೂ ಚೆನ್ನಾಗಿದೆ ಲುಕ್ ಆ್ಯಕ್ಚುಲಿ ಇದಕ್ಕೆ. ಚಿಕ್ಕ ಗಾಡಿ ಇಷ್ಟೇ ಎಷ್ಟಿದೆ ನೋಡಿ, ಅದೆಷ್ಟು ದೊಡ್ಡದಾಗಿದೆ ಇದ್ರ ಮುಂದೆ. ಸೊ ನೋಡೋಣ, ಇದು ರೈಡರ್ ಕೂಡ ಅಷ್ಟೇ ಲೈಟ್ ಇದ್ದಾರೆ. ಸೊ ಒಂದು ಒಳ್ಳೆ ಡ್ರ್ಯಾಗ್ ಸೆಷನ್ ಮಾಡೋಣ ಇವತ್ತು. ಇನ್ಸ್ಟಾ ತ್ರೀ ಸಿಕ್ಸ್ಟಿ ತಂದಿದ್ದೀನಿ ಟು ಕ್ಯಾಪ್ಚರ್ it. So ಈ ಆ್ಯಂಗಲಲ್ಲಿ ಬರೀ ರೈಟ್ ಸೈಡ್ ಇರೋದು ಮಾತ್ರ ಕಾಣಿಸ್ತವೆ, ಇಲ್ಲೆಲ್ಲೂ ಹಾಕೋಕ್ಕೆ ಮೌಂಟಿಂಗ್ ಪಾಯಿಂಟ್ ಇಲ್ಲ ಗಾಡೀಲಿ, ಅದೇ ಪ್ರಾಬ್ಲಮ್ಮು. ಬಟ್ ಎನಿವೇಸ್ ನಾವು ಲೆಫ್ಟಲ್ಲಿರೋಣ, ಅವಾಗ ಗೊತ್ತಾಗ್ಬಿಡುತ್ತೆ ಯಾವ್ಯಾವ ಗಾಡಿ ಹೆಂಗೆ ಹೆಂಗೆ ಬರ್ತಾಯಿದೆ ಅಂತ. ಆನ್ ಮಾಡೋಣವಾ? ಶತಮಾನಗಳಾಗ್ಬಿಟ್ಟಿತ್ತು ನಂದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಯೂಸ್ ಮಾಡಿ, ಇವತ್ತು ಯೂಸ್ ಆಗ್ತಾಯಿದೆ. ಇದು ಯಾಕೆ ಫೋರ್ ಕೆ ತರ್ಟಿಲಿ ಇದೆಯಾ? Why man, I need fifty. Okay, so ಇವರೆಲ್ಲ ನಮ್ಮ ಕೋಲಾರ ಬಾಯ್ಸು. ಬ್ರೋ ನಿಮ್ಮ ಹೆಸರು? ಅವೈಸ್. ಬ್ರೋ? ಸುಪ್ರೀತ್, ದಿನೇಶ್, ರಿಚ್ಚು, ರಿಚ್ ಆಗಿದ್ದೀರಾ ಬಿಡಿ. ಅಮಿತ್, ಓಕೆ. ಸೊ ದಯವಿಟ್ಟು ಗಮನಿಸಿ, ನಾವು ಪಬ್ಲಿಕ್ ರೋಡ್ಸಲ್ಲಿ ಮಾಡ್ತಿಲ್ಲ ಇದನ್ನು, ಇದೆಲ್ಲ ಅಬ್ಯಾಂಡನ್ಡ್ ರೋಡ್ಸು, ಇಲ್ಲಿ ಯಾರು ಪಬ್ಲಿಕ್ಕು ಬರಲ್ಲ, ಟ್ರಾಫಿಕ್ಕು ಇಲ್ಲ, ಏನೂ ಇಲ್ಲ. ದಯವಿಟ್ಟು ನೀವು ಯಾರಾದರೂ ನಮ್ಮ ಥರನೇ ಮಾಡೋಕೆ ಹೋಗ್ತೀರಾ ಅಂದರೆ ನಮ್ಮ ಥರನೇ ಸೇಫಾಗಿ ಮಾಡಿ, ಮಾಡಬೇಡಿ ಅಂತ ನಾನು ಹೇಳಲ್ಲ, ಸೇಫಾಗಿ ಮಾಡಿ, ಯಾರಿಗೂ ತೊಂದರೆ ಕೊಡಬೇಡಿ. ಇಲ್ಲಿ ಯಾರೂ ಇಲ್ಲ, ಜನನೇ ಇಲ್ಲ, ಟ್ರಾಫಿಕ್ಕು ಇಲ್ಲ, ಏನೂ ಇಲ್ಲ. ಕಾಲು ಸ್ವಲ್ಪ ಹುಷಾರಾಗಿ ಹಿಡ್ಕೊಬೇಕು ನಾನು, ಏನು ಟಚ್ ಆಗಲ್ಲ. ಬನ್ನಿ.
ನೋಡಿದ್ರಾ? ನನ್ನ ವೆಯ್ಟಿಗೆ ಆ್ಯಕ್ಚುಲಿ ಇದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಲೋ ಆಗಿಬಿಡುತ್ತೆ, ಬಟ್ ಇದರಲ್ಲಿ ಪವರ್ ಜಾಸ್ತಿ ಇರೋದ್ರಿಂದ ಆಮೇಲೆ ಪಿಕಪ್ ಎತ್ಕೊಂಡ್ಬಿಡುತ್ತೆ. ಆ Duke three ninety torque single cylinder torque ಅಲ್ಲ, ಕಿತ್ಕೊಂಬಂದ್ಬಿಡುತ್ತೆ ಬೇಗನೆ. ಪ್ಲಸ್ ಅವರು ರೈಡ್ರ್ ಕೂಡ ತುಂಬ ಲೈಟ್ ಇದ್ದಾರೆ, ಸೊ ಅವ್ರದ್ದು ಇನಿಷಿಯಲಿ ಬೇಗ ಹೊಟ್ಟೋಗ್ಬಿಡುತ್ತೆ ಗಾಡಿ. ಬಟ್ ನಮ್ದು ಆಮೇಲೆ ಪಿಕ್ ಆಗುತ್ತೆ. ಬ್ರೋ ಎಲ್ಲ ಲೆಫ್ಟಿಗೆ ಹೇಳ್ತೀನಿ, ಲೆಫ್ಟ್ ಲೆಫ್ಟ್ ಲೆಫ್ಟಿಗೆ ಬನ್ನಿ. ಈ ಸತಿ ಲಾಂಚ್ ಇನ್ನೊಂದು ಸ್ವಲ್ಪ ಬೆಟರಾಗಿ ಮಾಡಬೇಕು. ಏ ಈ ಸತಿ ಲಾಂಚ್ ಚೆನ್ನಾಗಿ ಮಾಡಿದೆ, ಪರವಾಗಿಲ್ಲ ಗುರು. ಲಾಂಚ್ ಕರೆಕ್ಟಾಗಿ ಮಾಡಿದ್ರೆ ಇದು ಸ್ಟಾರ್ಟಿಂಗಲ್ಲೂ ಲೀಡ್ ತೊಗೊಳುತ್ತೆ R S four five seven. ಅದೇ ಲಾಂಚ್ ಕರೆಕ್ಟಾಗಿ ಮಾಡಬೇಕು. ಲಾಂಚ್ ಮಿಸ್ ಆಯಿತು ಅಂದರೆ ಅವ್ರಿಗೆ ಲೀಡ್ ಸಿಕ್ಬಿಡುತ್ತೆ, ಬಟ್ ಆಮೇಲೂ ಹೊಡೆಯುತ್ತೆ ತಿರ್ಗಾ, ಪವರ್ ಟಾಪ್ ಎಂಡಲ್ಲಿ ಹೊಡೆದ್ಬಿಡುತ್ತೆ. ವೀಲಿ ಹೊಡೆದ್ಬಿಡ್ತು ಗುರು.
ನಾನು ಈ ಬೈಕಲ್ಲಿ ಕೂತ್ಕೊಂಡ್ರೆ ಅಷ್ಟೇ ಲೀಡ್ ತೊಗೊಳಕ್ಕಾಗೋದು, ಇನ್ನು ಬೇರೆ ಯಾವ ಬೈಕಲ್ಲಿ ಕೂತ್ಕೊಂಡ್ರು ಸೋತು ಸುಣ್ಣ ಹಾಕ್ಬಿಡ್ತೀನಿ. ಯಾಕಂದರೆ ನಾನು ವೆಯ್ಟ್ ಜಾಸ್ತಿ ಗುರು, ಮ್ಯಾಸಿವ್ ಆಗಿದ್ದೀನಲ್ಲ, ನನ್ನ ಎತ್ಕೊಂಡು ಹೋಗೋಕ್ಕೆ ಗಾಡಿಗೆ ಸಿಕ್ಕಾಪಟ್ಟೆ ದಮ್ ಬೇಕು, ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ಇವರೆಲ್ಲ ಲೈಟ್ ವೆಯ್ಟ್ ಬಾಯ್ಸ್ ನೋಡಿ. ಆ ಡ್ಯೂಕ್ ತ್ರೀ ನೈಂಟಿ ಓಡಿಸೋರಂತೂ ಸಿಕ್ಕಾಪಟ್ಟೆ ಲೈಟ್ ಅವ್ರು, ಅವ್ರೇನೋ ಒಂದು ಐವತ್ತೈದು ಕೆ ಜಿ ಇರ್ಬೋದು ಅಷ್ಟೇ. ನಮ್ಮ ರಂಜುನು ಅಷ್ಟೇ ಒಂದು ಸಿಕ್ಸ್ಟಿ ಏಯ್ಟ್ ಏನೋ ಇದ್ದಾನೆ, ನಾನು ಏಯ್ಟಿ ಏಯ್ಟು ಏಯ್ಟಿ ಏಯ್ಟಲ್ಲಿ ಇವರಲ್ಲಿ. ಏಯ್ ಮೆತ್ತಗೋಗೋ ಗುರು, ಅವನೇನವನು ಲೇಟ್ ಬ್ರೇಕಿಂಗ್ ಮಾಡ್ತಾವ್ರೆ. ರಾಯಲ್ ಎನ್ಫೀಲ್ಡ್ ನಂಬ್ಕೊಂಡು ಅಷ್ಟು ಲೇಟಾಗಿ ಬ್ರೇಕ್ ಹೊಡಿದ್ಯಲ್ಲ ಗುರು ನೀನು. ಬ್ರೋ ನೀವು ಆರ್ ತ್ರೀ ತಗೊಳ್ಳಿ ಬ್ರೋ. ನೀವು ಆ್ಯಕ್ಚುಲಿ ರಂಜನ್ಗಿನ ಲೈಟ್ ಇದ್ದೀರಾ. ಎಷ್ಟಿದ್ದೀರಾ ವೆಯ್ಟ್ ನೀವು?
Fifty five.
ಅವ್ನು ಸಿಕ್ಸ್ಟಿ ಸಿಕ್ಸ್ ಸಿಕ್ಸ್ಟಿ ಏಯ್ಟ್ ಇದ್ದಾನೆ, ಇವ್ರು ಫಿಫ್ಟಿ ಫೈವ್. ನಾನು ಹೇಳ್ದೆ ಕರೆಕ್ಟಾಗಿ ಹೇಳ್ದೆ ಫಿಫ್ಟಿ ಫೈವೇ ಇವ್ರು ಇರೋದು ಅಂತ.
Quick shifter on ಮಾಡ್ಕೊಳ್ರಿ ಬೇಕಾ?
ಫಿಫ್ಟಿ ಫೈವ್ ಆ್ಯಕ್ಚುಲಿ ನಮ್ಮ ಟ್ರಿಪಲ್ ರಶು ಫಿಫ್ಟಿ ಫೈವ್ ಅಲ್ಲ ಇರೋದು, ಫಿಫ್ಟಿ ಏಯ್ಟಾ? ಅದು ಇವ್ರಿಗೆಲ್ಲ ಕರೆಕ್ಟಾಗಿರುತ್ತೆ, ಅವರಾರ ಡ್ರ್ಯಾಗ್ ಮಾಡಬೇಕು, ನಾವೆಲ್ಲ ಇವ್ರ ಮೇಲೆ ಡ್ರ್ಯಾಗ್ ಮಾಡೋದೇ ವೇಸ್ಟ್. ಆರ್ ತ್ರೀ ಆ್ಯಕ್ಚುಲಿ ಅವ್ರಿಗೆ ಗ್ರಿಪ್ ಸಿಗ್ತಾ ಇಲ್ಲ ಅನ್ಕೊತೀನಿ, ಯಾಕಂದರೆ ಆರ್ ತ್ರೀಲಿ ಲೋ ಎಂಡಲ್ಲಿ ದಮ್ಮೇ ಇಲ್ಲ, ಅದು ಫುಲ್ ಟಾಪ್ ರೇಸಲ್ಲಿ ಇಟ್ಕೊಂಡ್ರೆ ಅಷ್ಟೇ ಪವರು ಅವ್ರಿಗೆ. ಮೋಸ್ಟ್ಲಿ ಅದೇ ನಮ್ಮ ರಂಜು ಯೂಸ್ ಟು ಆಗ್ಬಿಟ್ಟು ಅವನೇ ಆರ್ ತ್ರೀಗೆ, ಅದು ಪವರ್ ಬ್ಯಾಂಡ್ ಎಲ್ಲಿದೆ ಅಂತ ಅವ್ನಿಗೆ ಚೆನ್ನಾಗಿ ಗೊತ್ತು. ಇವ್ರು ಆ್ಯಕ್ಚುಲಿ ಅವನಿಗಿನ ಫಾಸ್ಟ್ ಇರಬೇಕು, ಬಟ್ ಅದೇ ಅವ್ರ ಗಾಡಿ ರೂಢಿ ಇಲ್ವಲ್ಲ. ಸೊ ಯಾವಾಗ ಅರ್ಥ ಮಾಡ್ಕೊಳ್ಳಿ, ಡ್ರ್ಯಾಗಲ್ಲಿ ನೀವು ತುಂಬ ಹೈ ರೇವ್ಸಲ್ಲೂ ಶಿಫ್ಟ್ ಮಾಡೋಂಗಿಲ್ಲ, ತುಂಬ ಲೋ ರೇವ್ಸು ಇಲ್ಲ. ಪವರ್ ಬ್ಯಾಂಡ್ ಏನಿದೆ ಗಾಡಿದು ಅದನ್ನ ನೋಡ್ಕೊಂಡು ಅಲ್ಲಿ ಶಿಫ್ಟ್ ಮಾಡಬೇಕು, ಅವಾಗ ಬೇಗ ಆಕ್ಸಲ್ರೇಷನ್ ಸಿಗುತ್ತೆ. ಇದನ್ನ ಟ್ರಾಕ್ಷನ್ ಆಫ್ ಮಾಡಿದ್ದೀನಿ, ಅದಕ್ಕೆ ಪ್ರತಿ ಟೈಮು ವೀಲಿ ಹೊಡಿತಾನೆ ಇರುತ್ತೆ.
ಹೊಡಿತಾ ಇದೆಯಾ? ಅದೊಂದು
ನಾವು ಲಾಂಚ್ ನೋಡ್ಕೊಂಡು ಮಾಡಬೇಕು.
ಇಲ್ಲ, ಲಾಂಚ್ ಸಿಗ್ತಾ ಇದೆ, ಗ್ರಿಪ್ ಸಿಗ್ತಾ ಇದೆ ಒಟ್ಟಿನಲ್ಲಿ. ಬಟ್ ಸ್ಟಾರ್ಟಿಂಗಲ್ಲಿ ಎನಿ ಡೇ ನಿಂಗೆ ಡ್ಯೂಕ್ ತ್ರೀ ನೈಂಟಿ ತಿಂದಾಕುತ್ತೆ ಮಗ.
ಏನಂದರೆ ಟ್ರ್ಯಾಕಲ್ಲಿ ಟಾಪ್ ಎಂಡ್ ಪವರ್ ಮ್ಯಾಟ್ರ್ ಆಗಲ್ವಲ್ಲ, ಅಲ್ಲಿ ಇದು ಹೊಡೆದು ಬಿಸಾಕ್ಬಿಡುತ್ತೆ ಎಲ್ಲ ಗಾಡಿನ.
ಇನಿಷಿಯಲ್ ಚೆನ್ನಾಗಿದೆ. ಎಕ್ಸಾಕ್ಟ್ಲಿ, ಕಾರ್ನರ್ಸು, ಎಕ್ಸಿಟ್ ಸ್ಪೀಡು, ಅದು ನಿಂಗೆ ಇದು ಅಡ್ವಾಂಟೇಜ್ ಜಾಸ್ತಿ ಇದು.
ಸೊ ಇದೇ ಹಿಂಗಿದ್ರೆ ಇನ್ನು ಹೊಸ three ninety I mean R C three ninety ಹೆಂಗಿರಬೇಕು
ಚೆನ್ನಾಗಿದೆ, ಆರ್ ಸಿ ತ್ರೀ ನೈಂಟಿನೂ ಚೆನ್ನಾಗಿದೆ.
ಅದು ಬಂದಾಗ.
ಹ್ಞೂ, ಅದು three ninety nine C C ಇನ್ನೂ ಬಂದಿಲ್ಲ.
ಹಾಂ, ಅದು ಬಂದರೆ ಮತ್ತೆ
ಅದು ಬಂದರೆ ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಓ, ಹೆವಿ ವೀಲಿ ಗುರು ಈ ಗಾಡಿ. ಓ, ಆರ್ ತ್ರೀ ನೋಡಿ ನಮ್ಮ ಪಕ್ಕನೇ ಇದೆ. ಆರ್ ತ್ರೀ ಅವ್ರಿಗೆ ಇವಾಗ ಸರಿಯಾಗಿ ಗ್ರಿಪ್ ಸಿಕ್ಕೈತೆ ನೋಡಿ, ಪಕ್ಕನೇ ಇದ್ರು. ಸೊ ಅವ್ರ ವೆಯ್ಟ್ಗೆ ಇವಾಗ power to weight ratio full ಸಾಥ್ ಕೊಡ್ತಾ ಇದೆ ಅವ್ರಿಗೆ. ಇವರಷ್ಟೇ ವೆಯ್ಟ್ ಇದ್ರೆ ಎಲ್ಲ ರೈಡರ್ಸೂ ತುಂಬ ಡಿಫ್ರೆನ್ಸ್ ಬಂದ್ಬಿಡುತ್ತೆ ಎಲ್ಲ ಗಾಡಿಗೂ. ಇದು ತುಂಬ ಡಿಫ್ರೆನ್ಸ್ ಬಂದ್ಬಿಡುತ್ತೆ ಅವಾಗ.
ಒನ್ ಫಿಫ್ಟಿ ಆದಮೇಲೆ ಇದು ಸಿಗೋದೇ ಇಲ್ಲ ಇದು.
ಹೌದು ಹೌದು ಹೌದು, ಕ್ರೇಜಿ ಆಗಿತ್ತು ರನ್ ಮಾತ್ರ. ಆಲ್ thanks to ನಮ್ಮ Kolar boys. <laughs> Thank you peeps for joining, ತುಂಬ ಖುಷಿ ಆಯಿತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಶೂಟೌಟ್ ಮೇಲೆ ಶೂಟೌಟ್ ಕೊಡ್ತಾ ಇದ್ದೀನಿ. ಇನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹೊಡೀರಿ, ಶೇರ್ ಹೊಡೀರಿ. The channel is all yours. Hope you enjoyed this video. ನಾವು ಸಿಗೋಣ ಮುಂದಿನ ವೀಡಿಯೋಲಿ. ಟಾಟಾ, ಬಾಯ್.